ಯಾಲಕ್ಕಿ ಶೆಟ್ಟರ್ ಕಾಲೋನಿಯ ಅನುಭವ ಮಂಟಪ ಮಹಿಳಾ ವೇದಿಕೆ ವತಿಯಿಂದ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಯಾಲಕ್ಕಿ ಶೆಟ್ಟರ್ ಕಾಲೋನಿಯ ಮಹಿಳೆಯರು ಮಕರ ಸಂಕ್ರಾಂತಿಯನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿದರು. ಸಂಕ್ರಾಂತಿ ಸುಗ್ಗಿ ಸಂಭ್ರಮಕ್ಕೆ ಆತ್ಮವಿದ್ಯಾ ಪರಿಶೀಲನಾ ಟ್ರಸ್ಟ್ ವ್ಯವಸ್ಥಾಪಕರಾದಂಥ ಪ್ರೇಮಕ್ಕ ಹೊರಟ್ಟಿಯವರು ಚಾಲನೆ ನೀಡಿದರು. ಈ ಹಬ್ಬ ಕೇವಲ ಧಾರ್ಮಿಕ ಆಚರಣೆ ಅಷ್ಟೇ ಅಲ್ಲದೆ ಇದು ಸಾಂಸ್ಕೃತಿಕ ಒಕ್ಕೂಟ ಮತ್ತು ಸುಗ್ಗಿಯ ಸಂಭ್ರಮಕ್ಕೆ ಸಾಕ್ಷಿಯಾಗಿತ್ತು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡು ಎಂಬ ಆಶಯದೊಂದಿಗೆ ಮಹಿಳೆಯರು ಎಳ್ಳು ಬೆಲ್ಲ ವಿನಿಮಯ ಮಾಡಿಕೊಂಡರು. ಮುತ್ತೈದೆಯರು ಉಡಿ ತುಂಬಿ ಪರಸ್ಪರ ಅರಿಶಿನ ಕುಂಕುಮ ಹಚ್ಚಿ ಸೌಭಾಗ್ಯವನ್ನ ಹಂಚಿಕೊಳ್ಳುವುದು ಹಿಂದೂ ಸಂಪ್ರದಾಯದ ವಿಶೇಷ. ಅದನ್ನ ಅರ್ಥಪೂರ್ಣವಾಗಿ ಆಚರಿಸಿದರು. ಎಳ್ಳು ಹಚ್ಚಿದ ಸಜ್ಜೆ ರೊಟ್ಟೆ, ಬದನೆಕಾಯಿ, ಎಣ್ಣೆಗಾಯಿ, ಶೇಂಗಾ ಹೋಳಿಗೆ, ಮಾದಲಿ ಮತ್ತು ಸಿಹಿ ಪದಾರ್ಥಗಳನ್ನ ಹಂಚಿಕೊಂಡು ಸಹಭೋಜನ ಮಾಡುವುದು ಇಲ್ಲಿನ ವಿಶಿಷ್ಟ ಸಂಪ್ರದಾಯವಾಗಿತ್ತು. ಈ ಸಂದರ್ಭದಲ್ಲಿ ಮಹಿಳೆಯರು ಇಳಕಲ ಸೀರೆಗಳನ್ನ ಧರಿಸಿ ಸಾಂಪ್ರದಾಯಿಕ ಒಡವೆಗಳಾದಂಥ ಬೋರಮಾಳ, ಬೆಂಡೋಲೆಗಳನ್ನ ತೊಟ್ಟು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಹೊಂಬೆಳಕು ಫೌಂಡೇಶನ್ನ ಅಧ್ಯಕ್ಷರಾದಂಥ ಡಾಕ್ಟರ್ ವೀಣಾ ಬಿರಾದರ್ ಅವರು ಮಾತನಾಡಿ, ಭಾರತೀಯ ಸಂಸ್ಕೃತಿಯನ್ನ ಯುವ ಜನತೆಗೆ ಪರಿಚಯಿಸುವುದರೊಂದಿಗೆ ವಚನ ಸಂಭ್ರಮ, ಜನಪದ ಹಾಡುಗಳು, ಕೋಲಾಟದೊಂದಿಗೆ ಸಂಕ್ರಾಂತಿ ಸಂಭ್ರಮವನ್ನ ಆಚರಿಸಲಾಗುತ್ತಿದೆ ಎಂದ ಅವರು ಎಲ್ಲರಿಗೂ ಮಕರ ಸಂಕ್ರಮಣದ ಶುಭಾಶಯಗಳನ್ನ ಕೋರಿದರು.
ನಮ್ಮ ಧಾರವಾಡದ ಯಾಲಕ್ಕಿ ಶೆಟ್ಟರ್ ಕಾಲೋನಿಯಲ್ಲಿ ನಮ್ಮ ಅನುಭವ ಮಂಟಪ ಸಂಘ ಅದರ ವತಿಯಿಂದ ಮಹಿಳಾ ವೇದಿಕೆಯ ಎಲ್ಲ ಸಹೋದರಿಯರು ಕೂಡಿಕೊಂಡು ಇವತ್ತು ಸಂಕ್ರಾಂತಿ ಹಬ್ಬದ ಸಡಗರದ ಸಂಭ್ರಮದ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಸುಮಾರು ನೂರು ಸಹೋದರಿಯರು ಕೂಡಿದ್ದೀವಿ. ಸಂಕ್ರಾಂತಿಯ ಎಳ್ಳು ಬೆಲ್ಲವನ್ನು ಒಬ್ಬರಿಗೊಬ್ಬರು ಹಂಚಿ ಪರಸ್ಪರ ವಿನಿಮಯ ಮಾಡಿಕೊಂಡು ಕೋಲಾಟದ ನೃತ್ಯ ಹಾಗೂ ಎಲ್ಲ ಆ, ಸಂಕ್ರಾಂತಿಯ ಸುಗ್ಗಿಯ ಒಂದು ಡೆಕೋರೇಷನ್ ಮೂಲಕ ಎಲ್ಲರೂ ಇಲ್ಲಿ ಸೇರಿದ್ದೀವಿ. ನಮ್ಮ ಭಾರತೀಯ ಹಬ್ಬಗಳು, ಭಾರತೀಯ ಸಂಸ್ಕೃತಿ, ಭಾರತೀಯ ಪರಂಪರೆ, ಇದರಲ್ಲಿ ನಾವೆಲ್ಲರೂ ಸಹೋದರಿಯರು ಭಾಗಿಯಾಗಿ ಇದನ್ನ ನಮ್ಮ ಮುಂದಿನ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಈ ಎಲ್ಲ ಸಂಪ್ರದಾಯವನ್ನ ಆ, ಮುಂದುವರೆಸುವ ನಿಟ್ಟಿನಲ್ಲಿ, ವರ್ಗಾಯಿಸುವ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕಾಲೋನಿಯವರು ಒಂದಾಗಿ ಅನುಭವ ಮಂಟಪ ಮಹಿಳಾ ವೇದಿಕೆ ವತಿಯಿಂದ ಸಂಕ್ರಾಂತಿಯ ಸಡಗರ, ಅದರ ಜೊತೆಗೆ ವಚನ ಸಂಭ್ರಮ, ಇಲ್ಲಿ ಜಾನಪದ ಹಾಡುಗಳು, ವಚನ ಹಾಡುಗಳು, ಕೋಲಾಟ ನೃತ್ಯ ಇವೆಲ್ಲವುಗಳ ಮೂಲಕ ಸಿಹಿಯನ್ನ ಹಂಚಿಕೊಂಡು ಸಂಕ್ರಾಂತಿಯನ್ನ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.
ಸಂಕ್ರಾಂತಿ ಸಂಭ್ರಮದಲ್ಲಿ ಸುವರ್ಣ ಎಲಿಗಾರ್, ಮುಕ್ತಾ ಅಂಗಡಿ, ಮಾಲಾ ಅರಗಂಜಿ, ಸುನಿತಾ ತಪ್ಶೆಟ್ಟಿ, ರಾಜೇಶ್ವರಿ ಮಠದ್, ಮಾಲತಿ ಗಲಗಲಿ ಹಾಗೂ ಇತರರು ಭಾಗವಹಿಸಿದರು.
ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಸಂಕ್ರಾಂತಿ ಹಬ್ಬ ಅಂತಂದ್ರ ಚಳಿಗಾಲದಲ್ಲಿ ಎಲ್ಲ ಸ್ಕಿನ್ ಅಂದ್ರೆ ನಮ್ಮ ಚರ್ಮಗಳು ಒಣಗಿರ್ತತಿ. ಈ ಎಳ್ಳು ಬೆಲ್ಲ ಅಂತ ಮಾಡ್ತಾರ. ಎಳ್ಳು ಬೆಲ್ಲ ಅಂತಂದ್ರೆ ಎಣ್ಣಿನ ಅಂಶ ಇರ್ತೈತಿ. ಎಳ್ಳು, ಬೆಲ್ಲ ಮತ್ತೆ ಕೊಬ್ಬರಿ, ಶೇಂಗಾ ಇವೆಲ್ಲ ಎಣ್ಣೆ ಪದಾರ್ಥಗಳಂತ ಇರುವಂಥವು. ಇವು ತಿಂದ್ರೆ ನಮ್ಮ ಎಲ್ ನಮ್ಮಲ್ಲಿ ಎಣ್ಣೆ ಅಂಶ ಬರ್ತೈತಿ, ಚರ್ಮನು ಚೆನ್ನಾಗಿ ಆಗ್ತೈತೆ ಅಂತ ಹೇಳಿ. ಆಮೇಲೆ ಸಜ್ಜಿ ರೊಟ್ಟಿ ಮಾಡ್ತೀವಿ. ಬದ್ನಿಕಾಯಿ ಭರ್ತ, ಅದರಲ್ಲಿ ಕಡಲೆ ಮತ್ತು ಗಜ್ರಿ ಎಲ್ಲ ಹಾಕಿ ಭರ್ತ ಮಾಡ್ತೀವಿ, ಮಾದ್ಲಿ ಮಾಡ್ತೀವಿ. ಆಮೇಲೆ ಐ ತರಕಾರಿ ಹಾಕಿ ಒಂದು ಪಲ್ಯ ಮಾಡ್ತೀವಿ. ಇಷ್ಟೂರು ಸೇರಿಕೊಂಡು ನಾವು ಮೊದಲು ನಮ್ಮ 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 ಫ್ಯಾಮ್ಲಿ ಜೊತೆನೂ ಮಾಡ್ತೀವಿ. ಆಮೇಲೆ ನಮ್ಮ ಏರಿಯಾದವರೆಲ್ಲ ಸೇರಿಕೊಂಡು ನಾವು ಮಾಡ್ತಾ ಇದ್ದೀವಿ ಎಳ್ಳು ಹಬ್ಬ, ಎಳ್ಳು ಸಂಕ್ರಮಣ ಅಂತ. ಆಮೇಲೆ ಹಾಡುಗಳು, ಕೋಲಾಟಗಳು ಎಲ್ಲ, ಸುಗ್ಗಿ ಹಾಡುಗಳು ಎಲ್ಲ ನಾವು ಮಾ ಹಾಡಿ ಎಲ್ಲರೂ ತುಂಬ ಸಂತೋಷದಿಂದ ಅದನ್ನ ಅನುಭವಿಸ್ತಾ ಇದ್ದೀವಿ.
ಸುಗ್ಗಿ ಹಾಡುಗಳು.
ಇದು ನಮ್ಮ ಯಾಲಕ್ಕಿ ಶೆಟ್ಟರ್ ಕಾಲೋನಿಯಿಂದ ನಾವು ಮಾಡ್ತೀವಿ. ಇದಕ್ಕೆಲ್ಲ ಕಾರಣ ವೀಣಾ ಬಿರಾರ್ದವರು.
ಎಲ್ಲರಿಗೂ ಮಕರ ಸಂಕ್ರಮಣ ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು.